ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ರಚ್ಚಿ YouTube channel. Premalu, directed by Girish, starring Naslen and Mamitha Baiju in lead role. Malayalam cinema ಇದು. ಫೆಬ್ರವರಿಯಲ್ಲಿ ರಿಲೀಸ್ ಆಗಿ ಹೆವಿ ಸದ್ದು ಮಾಡ್ತಾ ಇದೆ. ಆ್ಯಂಡ್ ಇವಾಗ OTTಯಲ್ಲಿ ರಿಲೀಸ್ ಆಗಿದೆ. ಮುಂದೆ ಹೋಗೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದೆ ಹೋಗೋಣ. ಪ್ರೇಮಲು ಸಿನಿಮಾದ ಆನ್ಲೈನ್ ಸ್ಟೋರಿ ವಿಚಾರಕ್ಕೆ ಬಂದರೆ, ಸಚಿನ್ ಲೈಫಲ್ಲಿ ತುಂಬ ರಿಜೆಕ್ಷನ್ಗಳನ್ನು ಫೇಸ್ ಮಾಡಿರ್ತಾನೆ. ಸ್ವಲ್ಪ ಈ ಎಲ್ಲದರಿಂದ ಹೊರಗೆ ಬರಬೇಕು ಅಂತ ಗೇಟ್ ಕೋಚಿಂಗ್ಗೆ ಹೈದ್ರಾಬಾದ್ಗೆ ಹೋಗ್ತಾನೆ. ಇನ್ನು ಈ ಕಡೆ ನಮ್ಮ ರೀನು ಅವಾಗ ತಾನೇ ಒಂದು ಕಾರ್ಪೊರೇಟ್ ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರಿರ್ತಾಳೆ. ಮುಂದೆ ಇವರಿಬ್ಬರು ಹೇಗೆ ಮೀಟ್ ಆಗ್ತಾರೆ, ಮೀಟ್ ಆದಮೇಲೆ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ನೀವು ಸಿನಿಮಾ ನೋಡೇ ತಿಳ್ಕೊಬೇಕು. ಸಿನಿಮಾದಲ್ಲಿ ನನಗೆ ಇಷ್ಟ ಆಗಿದ್ದು ಕ್ಯಾರೆಕ್ಟರ್ಸ್ ತುಂಬ ಚೆನ್ನಾಗಿ ಬರ್ಕೊಂಡಿದ್ದಾರೆ. ಅವುಗಳ ಪರ್ಪಸ್ ಖಂಡಿತ ಫುಲ್ಫಿಲ್ ಮಾಡಿದೆ ಸಿನಿಮಾದಲ್ಲಿ. ಸಚಿನ್ ಕ್ಯಾರೆಕ್ಟರ್ ರಿಜೆಕ್ಷನ್ನ ಫೇಸ್ ಮಾಡಿಕೊಂಡು ಕನ್ಫ್ಯೂಸ್ಡ್ ಆಗಿರುವ ಒಬ್ಬ ಇನ್ನೋಸೆಂಟ್. ರೀನು ಒಬ್ಬಳು ಸೂಪರ್ ಕಾನ್ಫಿಡೆಂಟ್ ಡೇರಿಂಗ್ ಗರ್ಲ್, ಎಲ್ಲರ ಜೊತೆ ಫ್ರೆಂಡ್ಲಿಯಾಗಿ ಇರೋಳು. ಆದಿ ಒಂದು ಪಕ್ಕಾ ಕಾರ್ಪೊರೇಟ್ ಹುಳ, over dramatic and over possessive ಆಗಿರೋ. ಈ ಕ್ಯಾರೆಕ್ಟರ್ ಬಂದಾಗೆಲ್ಲ ಕ್ರಿಂಜ್ ಅನ್ನೋಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ರೈಟರ್ ಇದನ್ನೇ ಫೀಲ್ ಮಾಡಿಸ್ಬೇಕು ಆಡಿಯನ್ಸ್ಗೆ ಅಂತ ಬರೆದಿದ್ದಾರೆ. ಇದು ಖಂಡಿತ ಫುಲ್ಫಿಲ್ ಆಗಿದೆ ಅಂತಲೇ ಹೇಳ್ತೀನಿ. ಇನ್ನು ಹೈಲೈಟ್ಸ್ ಅಂದರೆ ಆ best friend character Amal Davis. ಅವನ ಹೆಸರೇ ಒಂಥರ ಕ್ರೇಜಿಯಾಗಿದೆ, ಅದರ ಸೌಂಡಿಂಗ್ ಒಂಥರ ಚೆನ್ನಾಗಿದೆ. ಆ್ಯಂಡ್ ಆ ಕ್ಯಾರೆಕ್ಟರ್ ನೇಚರ್ ಆಗಿರಲಿ, ಅದರ ಬಿಹೇವಿಯರ್ ಸ್ವಲ್ಪ ಮಜಾ ಕೊಟ್ಟವು ನೋಡುವಾಗ. ಆ್ಯಂಡ್ ಕೆಲವೊಂದು ಕ್ಯಾರೆಕ್ಟರ್ಗೆ ಅದರ ಮೋಟಿವೇಟ್ ನೀಟಾಗಿ ಎಸ್ಟಾಬ್ಲಿಷ್ ಮಾಡಿ ಸ್ವಲ್ಪ ಅಪ್ರಾಪ್ಟಾಗಿ ಅದನ್ನು ಎಂಡ್ ಮಾಡಿಬಿಟ್ರು. ಬಟ್ ಪರವಾಗಿಲ್ಲ, ಅದಕ್ಕೆ ಕೊಟ್ಟಂಥ ಕ್ಲೋಷನ್ಸ್ ಡೀಸೆಂಟ್ ಆಗಿತ್ತು. ಇನ್ನು ಹೈದರಾಬಾದ್ ಸಿಟಿನ ಕೂಡ ಒಂದು ಕ್ಯಾರೆಕ್ಟರ್ನ ರೀತಿ ಟ್ರೀಟ್ ಮಾಡಿದ್ದಾರೆ. ಆ ಸಿಟಿನ ಕಥೆಯಲ್ಲಿ ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ. ಆ ಟ್ರಿಪ್ ಎಪಿಸೋಡ್ ಆಗಿರಲಿ, ಆ ಜರ್ನಿ ಆಗಿರಲಿ, ಆ ಜಾಗದ ವಾತಾವರಣ ಎಲ್ಲವನ್ನು ಆ ಕ್ಯಾರೆಕ್ಟರ್ಗಳು ಫೇಸ್ ಮಾಡ್ತಿರೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನೆಕ್ಸ್ಟ್, ರಿಲೇಟಬಲ್ ಫ್ಯಾಕ್ಟರ್ಸ್ ಚೆನ್ನಾಗಿ ವರ್ಕ್ ಆಯಿತು. ಯಾಕಂದರೆ ಈ ಫೇಸ್ನ ಈ ಜನ್ರೇಷನಲ್ಲಿ ಎಲ್ಲರೂ ಫೇಸ್ ಮಾಡಿರ್ತಾರೆ. ಇನ್ನು ಇದರ ಕೊನೆಯ 25ರಿಂದ 30 ನಿಮಿಷ ಏನಿದೆ ಎಂಗೇಜಿಂಗ್ ಆಗಿತ್ತು. ಕ್ಯಾರೆಕ್ಟರ್ ಆರ್ಕ್ ಅನ್ನೋದು ಚೆನ್ನಾಗಿ ಹೈಲೈಟ್ ಆಗಿತ್ತು. ಸ್ವಲ್ಪ ಫನ್ ಅನ್ನೋದು ಅಲ್ಲಿ ಜನ್ರೇಟ್ ಆಯಿತು. ಓವರಾಲ್ ಒಳಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಆ ಸೀನ್ಸಲ್ಲಿ ಕಾಣಿಸ್ತು ನೋಡುವಾಗ. ಹಾಗೆ ಇಲ್ಲಿ ಯೂಸ್ ಮಾಡಿಕೊಂಡಿರುವ ಕೆಲವೊಂದು ಸೆಟಪ್ ಚೆನ್ನಾಗಿತ್ತು. ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂತು, ಇನ್ನೊಂದು ಆಲ್ರೆಡಿ ನಾನು ಪ್ರೆಡಿಕ್ಟ್ ಮಾಡಿದ್ದೆ ಅದೇ ರೀತಿ ಇತ್ತು. ಪರ್ಫಾರ್ಮೆನ್ಸ್ ಎಲ್ರದ್ದು ಇಷ್ಟ ಆಯಿತು. ಆ್ಯಂಡ್ ನನಗೆ ಅಮಲ್ ಡೇವಿಸ್ ಹಾಗೂ ಆದಿ ಕ್ಯಾರೆಕ್ಟರ್ ಇಷ್ಟ ಆಯಿತು. ಯಾಕಂದರೆ ಅವರಿಗೆ ಪರ್ಫಾರ್ಮೆನ್ಸ್ ಮೂಲಕ ಕ್ಯಾರೆಕ್ಟರ್ಗೆ ಏನು ಫೀಲ್ ಮಾಡಿಸ್ಬೇಕೋ ಅದನ್ನು ಪ್ರಾಪರಾಗಿ ಕಮ್ಯುನಿಕೇಟ್ ಮಾಡಿದರು ಅಂತ ಅನ್ನಿಸ್ತು.
ಹೀರೋಯಿನ್ ಕ್ಯೂಟ್ನೆಸ್ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಹೈಪ್ ತಗೊಂಡ್ಬಿಟ್ರು. ಇನ್ನು ಟೆಕ್ನಿಕಲಿ ಸಿನಿಮಾ ಡೀಸೆಂಟ್ ಆಗಿದೆ. ನನಗಿದ್ರ ಮ್ಯೂಸಿಕ್ ಸ್ವಲ್ಪ ಫ್ರೆಶ್ ಫೀಲ್ ಕೊಡ್ತು. ಸೊ ಮೂವಿ ಚೆನ್ನಾಗಿದೆ, ಹೋಗಿ ನೋಡ್ಬೋದಾದಂಥ ಮೂವಿ. ಆ್ಯಂಡ್ ಇಷ್ಟು ಇವತ್ತಿನ ಪ್ರೇಮಲು ಮೂವಿಯ ನನ್ನ ರಿವ್ಯೂ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಆ್ಯಂಡ್ ಯಾರು ಈ ಮೂವಿ ನೋಡಿದ್ದೀರಾ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. Thanks for.